ಎಲ್ರಿಗೂ ಶರಣು ಶರಣಾರ್ಥಿಗಳು. ಮೊನ್ನೆ ಸಹೋದರ ಶಾಸಕರಾದಂತಹ ಯತ್ನಾಳ್ ಅವರು ಬಸವಣ್ಣನವರ ಕುರಿತು ಮಾತನಾಡಿದಂತಹ ಒಂದು ವಿಚಾರ ಇಡೀ ನಾಡಿನ ಸಾಹಿತ್ಯಾಸಕ್ತರಿಗೂ ಮತ್ತು ಬಸವ ಭಕ್ತರಿಗೂ ನೋವನ್ನು ಉಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ನಾವೆಲ್ಲರೂ ತಿಳಿದುಕೊಂಡಿದ್ದೇವೆ. ಶಾಸಕರು ಅಚಾತುರ್ಯದಿಂದ ಮಾತನಾಡಿದರು, ಅದಕ್ಕೆ ಕ್ಷಮೆ ಕೇಳದೆ ಮೊಂಡುತನ ಮಾಡುವುದು ಸರಿಯಲ್ಲ. ಬಸವಣ್ಣನವರ ಸಮಕಾಲೀನರಾದಂತಹ ಸಿದ್ದರಾಮೇಶ್ವರರು ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ, ಬಸವ ನಿಮ್ಮಯ ಮಹಿಮೆ ಉಸಿರಲೆನ್ನಳವಲ್ಲ ಪಶುಪತಿಯು ತಾಬಲ್ಲ ಬಸವಲಿಂಗ ಅಂಥೇಳಿ. ಅಂದ್ರೆ ಆಮೇಲೆ ಅಲ್ಲಂ ಪ್ರಭುಗಳು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಬ ಎಂಬಲ್ಲಿ ಎನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿ ಆದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು ಅಂತೇಳಿ. ಬಸವಣ್ಣನವರ ಸಮಕಾಲೀನರಾದವರೇ ಈ ರೀತಿ ನಮಗೆ ಬಸವಣ್ಣನವರ ಬಗ್ಗೆ ಎಷ್ಟೊಂದು ಗೌರವ, ಅಭಿಮಾನ, ಭಕ್ತಿಯನ್ನು ಹೊಂದಿದ್ರು ಅನ್ನೋದನ್ನು ನಾವು ಹಲವಾರು ವಚನಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಐತಿ.